Shri Raghavendra Math ಮಂತ್ರಾಲಯ ಅವರಿಗೆ ಶರಣು ಶರಣಾರ್ಥಿಗಳು. ಇದೀಗ ಅವರಿಗೆ ಗೌರವ ಸಮರ್ಪಣೆ. ಇದೀಗ ಅವರಿಗೆ ಗೌರವ ಸಮರ್ಪಣೆ ಪರಮಪೂಜ್ಯ ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀಪಾದರು ಶ್ರೀ ರಾಘವೇಂದ್ರ ಮಠ ಮಂತ್ರಾಲಯ ಇವರಿಗೆ. ಹಾಗೆಯೇ ಆತ್ಮೀಯ ಬಂಧುಗಳೇ, ಬೋವಿ ಗುರುಪೀಠದಲ್ಲಿ ಆರ್ಥಿಕವಾಗಿ ಈ ವೇದಿಕೆಯಲ್ಲಿ 5 ವಿದ್ಯಾರ್ಥಿಗಳಿಗೆ ಮಾತ್ರ ಸನ್ಮಾನವನ್ನ ಮಾಡಲಾಗ್ತಾ ಇದೆ. ಇನ್ನು ಇಡೀ ಸಭೆಯೇ ಪ್ರತೀಕ್ಷಿಸುತ್ತಿರುವ ಸಂದರ್ಭ ನಿಮಗೆ ಹತ್ತಿರದಲ್ಲಿದೆ. ಬುದ್ಧ ಬಸವ ಅಂಬೇಡ್ಕರ್ ಹಲವು ಭಾಗ್ಯಗಳನ್ನು ನೀಡಿದ ಭಾಗ್ಯ ವಿಧಾತ, ಈ ರಾಜ್ಯದ ಸರ್ವಸಮರ್ಥ ಆಡಳಿತಗಾರರಾಗಿರುವ ಕರ್ನಾಟಕದ ಸುಪುತ್ರ, ಕನ್ನಡ ನಾಡಿನ ದೊರೆ, ಸನ್ಮಾನ್ಯ ಮುಖ್ಯಮಂತ್ರಿಗಳು ಶ್ರೀ ಸಿದ್ದರಾಮಯ್ಯನವರು ಇದೀಗ ನಿಮ್ಮ ಮುಂದೆ ಕಾರ್ಯಕ್ರಮವನ್ನು ಉದ್ದೇಶಿಸಿ.
ವಾಲ್ಮೀಕಿ ಹಗರಣವನ್ನ ಮುಚ್ಚಿ ಹಾಕ್ಲಿಕ್ಕೆ ಸರ್ಕಾರ ಬಿಜೆಪಿಯ ಹಿಂದಿನ ಹಗರಣಗಳನ್ನ ಈಗ ಬೆಳಕಿಗೆ ತರ್ತಾ ಇದೆ. ಇಂಥದಕ್ಕೆಲ್ಲ ನಾವು ಬಗ್ಗಲ್ಲ ಅಂತ.
ಅವು ಹಗರಣಗಳಲ್ವಾ? ಹಗರಣಗಳನ್ನೆಲ್ಲ ಒಪ್ಕೋತಾರ ಅವರು? ಕೆಲವೆಲ್ಲ ಈಗ ತನಿಖೆ ನಡೀತಾ ಇದ್ದಾವೆ, ಗೊತ್ತಾಯ್ತಾ? ಆ ಹಗರಣಗಳನ್ನೆಲ್ಲ ನಿಮ್ಮ ಕಾಲದಲ್ಲಿ ನಾನು ಯಾಕೆ ಅವನ್ನೆಲ್ಲ ಉಲ್ಲೇಖ ಮಾಡಿದೆ ಅಂತಂದರೆ, ಆ ಕಾಲದಲ್ಲಿ ಇವರು ಎಂಥವ್ರು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಬರಲಿಲ್ಲ, ED ಬರಲಿಲ್ಲ. ಈಗ ಯಾಕೆ ಬಂದಿದ್ದಾರೆ? ನಾವು SIT ಮುಂದಕ್ಕೆ ತನಿಖೆ ಮಾಡಿಸ್ತಾ ಇದ್ದೀವಿ. ಈಗ ಬಂದಿದ್ದಾರಲ್ಲ, ಆಗ ಯಾಕೆ ಬರಲಿಲ್ಲ ಅಂತ ಹೇಳಲಿಕ್ಕೋಸ್ಕರ ಇವೆಲ್ಲ ಮಾಡಿದ್ದದು. ನೀವು ಎಲ್ಲ ಮುಚ್ಚಾಕ್ಬಿಟ್ಟಿದ್ದೀರಿ ಕೆಲವೆಲ್ಲನೂ ಅಂತ ತೋರಿಸ್ಲಿಕ್ಕೆ ಹೇಳಿದ್ದಾರೆ. ಮುಚ್ಚಾಕಿರಲ್ವ ಅವರು? ಬೋವಿ ಅಭಿವೃದ್ಧಿ ನಿಗಮ ಮಾಡಿದವ್ರು ಯಾರು? ಅದರಲ್ಲಿ ಸುಮಾರು
160 ಕೋಟಿ 4 ಲಕ್ಷ 4 ಲಕ್ಷ.
60 ಕೋಟಿ ನುಂಗಾಕಿರೋರು ಯಾರು? ಅಲ್ಲಿ ಮೊನ್ನೆ ದೇವರಾಜ ಟ್ರಕ್ ಟರ್ಮಿನಲ್ನಲ್ಲಿ 47 ಕೋಟಿ 10 ಲಕ್ಷ ತಿಂದು ಜೈಲಿಗೆ ಹೋಗಿರೋರು ಯಾರು? ಯಾವ ಪಾರ್ಟಿ? ಅದು ಹೇಳ್ಬೇಕಾ ಬೇಡ?
3 ಕೋಟಿ ಅಕೌಂಟಿಗೆ.
ಮುಚ್ಚಾಕ್ಲಿಕ್ಕ ಮಾಡಿರೋದು. ತನಿಖೆ ನಡೀತಾ ಇದೆ. ಮುಚ್ಚಿಯಲ್ಲಿ ಮುಚ್ಚಾಕ ಪ್ರಶ್ನೆ ಬಂತಪ್ಪ.
ಸರ್, ವಿಜಯೇಂದ್ರ ಹೇಳಿದ್ದಾರೆ, ಬೆದರಿಕೆ ತಂತ್ರ ಹೊಡ್ತಿದ್ದಾರೆ ಸಿಎಂ ಅಂತ ಹೇಳಿದ್ದಾರೆ ಸರ್.
ನಾನು ಆ
ಬೆದರಿಸ್ತಾ ಇದ್ದಾರೆ ಸಿಎಂ ನಮಗೆ, ಬೇಕಿದ್ರೆ ತನಿಖೆ
ಬೆದರಿಸ್ತಾ ಇದ್ದಾರೆ.
ಏನು ಬೆದರಿಸೋದೇನಿಲ್ಲಪ್ಪ, ಫ್ಯಾಕ್ಟ್ಸ್ನ ಇಟ್ಟಿದ್ದೀನಿ ಅಷ್ಟೇನೆ, ವಸ್ತುಸ್ಥಿತಿಯನ್ನ ಇಟ್ಟಿದ್ದೇನೆ.
ಮಾಡ್ಲಿ ಅಂತ.
ತಪ್ಪದು? ಅವರು ಸುಳ್ಳು ಆರೋಪ ಮಾಡಿದ್ರೆ ಮಾಡ್ಕೋಬೇಕು ಯಾಕೆ? ಈಗ ವೀರಯ್ಯ ಅನ್ನೋರು ಜೈಲ್ಗೆ ಹೋಗಿದ್ದಾರೆ ಅಲ್ವಾ? ಶಂಕರಪ್ಪ ಅಂತ MD ಜೈಲ್ಗೆ ಹೋಗಿದ್ದಾರೆ, 47 ಕೋಟಿ. ಅದನ್ನ ಯಾಕೆ ಪ್ರಸ್ತಾಪ ಮಾಡಲಿಲ್ಲ? ಅದನ್ನ ಯಾಕ್ರಿ ಪ್ರಸ್ತಾಪ ಮಾಡಲಿಲ್ಲ? ನೀನು ಹೇಳಪ್ಪ, ಅದ್ಯಾಕೆ ಮಾಡಲಿಲ್ಲ? ಅದು ಸಾರ್ವಜನಿಕರ ದುಡ್ಡಲ್ಲ, ಜನರ ದುಡ್ಡಲ್ಲ, ತೆರಿಗೆ ಹಣ ಅಲ್ವೇನಪ್ಪ ಅದು? ಯಾಕೆ ಮಾಡಲಿಲ್ಲ ವಿರೋಧ ಪಕ್ಷವಾಗಿ? ಅದನ್ನೇ ಹೇಳಿದೆ ಅಷ್ಟೇ.
ಸರ್.